ನಮಸ್ತೆ ಕರ್ನಾಟಕ, welcome back to Radha Ravi YouTube channel. ಇವತ್ತಿನ ವಿಡಿಯೋದಲ್ಲಿ ನಾಟಿ ಸ್ಟೈಲಲ್ಲಿ ಎಗ್ ಬುರ್ಜಿನ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಸೈಡ್ ಡಿಶ್ ಆಗಿ ರೈಸ್ ಜೊತೆ ಅಥವಾ ಚಪಾತಿ ಜೊತೆ, ರೊಟ್ಟಿ ಜೊತೆ, ಯಾವುದ್ರ ಜೊತೆನಾದರೂ ಸಹ ಕಾಂಬಿನೇಷನ್ನು ಚೆನ್ನಾಗಿರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಮನೆಯಲ್ಲಿರೋಂಥ ಇಂಗ್ರೀಡಿಯೆಂಟ್ಸ್ನೇ ಉಪಯೋಗಿಸಿ. ಇದಕ್ಕೇನು ಎಕ್ಸ್ಟ್ರಾ ಏನೂ ಬೇಕಾಗಲ್ಲ. ಸೊ ಹಾಗಾಗಿ ಇದಕ್ಕೆ ಏನಪ್ಪ ಬೇಕಾಗುತ್ತೆ ಅಂತ ಹೇಳ್ತೀನಿ ಬನ್ನಿ. ಇಲ್ಲಿ ನಾನು ಒಂದು 4 ಮೊಟ್ಟೆನ ತೊಗೊಂಡಿದ್ದೀನಿ. ಸ್ವಲ್ಪ ಸಾಂಬಾರು ಪುಡಿ, ಅಂದರೆ ಸಾಂಬಾರು ಪೌಡ್ರು ನಾವು ಯೂಸ್ ಮಾಡ್ತೀವಲ್ಲ ಅದು, ಒಂದು 4 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು 5-6 ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಅಚ್ಚ ಖಾರದ ಪುಡಿ, ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು. ನಾನಿಲ್ಲಿ ಸ್ವಲ್ಪ ಮೆಣಸು ಪೌಡ್ರೂ ಆ್ಯಡ್ ಮಾಡಿದ್ದೀನಿ, ಅದನ್ನಿಲ್ಲಿ ತೋರಿಸೋದು ಸ್ಕಿಪ್ ಆಗಿದೆ. ಇಷ್ಟು ಸಾಕು ಐಟಮು. ನೆಕ್ಸ್ಟ್ ಇವಾಗ ಒಂದು ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಇದಕ್ಕೇನು ಜಾಸ್ತಿ ಎಣ್ಣೆ ಬೇಕಾಗಲ್ಲ, ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ಳಿ. ಅಂದರೆ ಈರುಳ್ಳಿ ಎಲ್ಲ ಬೇಯಬೇಕಲ್ಲ ಅದಕ್ಕೆ. ನೆಕ್ಸ್ಟ್ ಇವಾಗ ನಾನು ಎಣ್ಣೆ ಬಿಸಿ ಆದಮೇಲೆ ಹಸಿರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಫಸ್ಟ್ ಹಸಿರು ಮೆಣಸಿನ್ಕಾಯಿ ಹಾಕಿ ನೆಕ್ಸ್ಟು ಈರುಳ್ಳಿನ ನಾನು ಉದ್ದುದ್ದಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬೇಕಾದರೆ ನೀವು ಸಣ್ಣದಾಗಿ ಅಡ್ಡಡ್ಡ ಬೇಕಾದ್ರೂ ಕಟ್ ಮಾಡ್ಕೋಬೋದು. ಈ ಥರ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಎರಡು ಥರ ಬೇಕಾದರೂ ಕಟ್ ಮಾಡ್ಕೋಬೋದು. ನೆಕ್ಸ್ಟು ಕರ್ಬೇವಿನ ಸೊಪ್ಪು ಎಲ್ಲ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಈರುಳ್ಳಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಸಹ ಬೇಯಿಸ್ಕೋಬೇಕು ಚೆನ್ನಾಗಿ. ಈರುಳ್ಳಿ ಸ್ವಲ್ಪ ಅಂದರೆ ಅದು ಬೇಯೋವರೆಗೂ, ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಮೊಟ್ಟೆ ಜೊತೆನೂ ಬೇಯೋದ್ರಿಂದ ಸ್ವಲ್ಪ ಅಂದರೆ ಫುಲ್ಲು ಸಾಫ್ಟ್ ಆಗೋದೇನು ಬೇಡ, ಒಂದು ರೇಂಜಿಗೆ ಅಂದರೆ ಈ ಥರ ಬೆಂದರೆ ಸಾಕು. ಯಾಕೆಂದರೆ ಮೊಟ್ಟೆ ಜೊತೆ ಇದಾಗುತ್ತಲ್ಲ, ಬೇಯುತ್ತಲ್ಲ, ಹಾಗಾಗಿ ಅಂದರೆ ಫುಲ್ಲು ಸಾಫ್ಟ್ ಆದರೂ ಅಷ್ಟೊಂದೇನು ಚೆನ್ನಾಗಿರಲ್ಲ. ಅದು ಈರುಳ್ಳಿ ಒಂಥರ ಹಾಗೆ ಕ್ರಂಚಿ ಕ್ರಂಚಿಯಾಗಿ ಸಿಕ್ತಂದರೆ ಸ್ವಲ್ಪ ಅದು ಫುಲ್ಲು ಹಸಿ ಸ್ಮೆಲ್ಲು ಇರಬಾರ್ದು, ಫುಲ್ಲು ಬೆಂದಿರಬಾರ್ದು. ಆ ಥರ ಇದ್ದಾಗ ಅದು ಸಿಗ್ತಾಯಿದ್ರೆ ಒಂಥರ ಟೇಸ್ಟೇ ಬೇರೆ ಥರ ಇರುತ್ತೆ. ನಾವಿವಾಗ ಚಟ್ನಿ ಏನಾದ್ರು ಮಾಡಿದಾಗ ಅದಕ್ಕೆ ಈರುಳ್ಳಿ ಹಸಿ ಈರುಳ್ಳಿ ಹಾಕಿದ್ರೆ ಅದೊಂಥರ ಬಾಯಿಗೆ ಸಿಗ್ತಾ ಇರ್ತೈತಲ್ಲ, ಆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ಈ ಥರ ಈರುಳ್ಳಿ ಬೇಯಬೇಕು, ಇಷ್ಟು ಬೇಯಿಸ್ಕೊಳ್ಳಿ ಸಾಕು. ನೆಕ್ಸ್ಟ್ ಇವಾಗ ನಾವು ಮೊಟ್ಟೆ ಒಂದು 4 ಮೊಟ್ಟೆ ಇಟ್ಕೊಂಡಿರ್ತೀವಲ್ಲ, ಅದನ್ನು ಇದಕ್ಕೆಲ್ಲ ಒಡೆದ್ಬಿಟ್ಟು ಮೊಟ್ಟೆನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಮೊಟ್ಟೆನಲ್ಲಿ ನೀರಿನ ಅಂಶ ಇರುತ್ತೆ, ಅದು ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಎಗ್ ಬುರ್ಜಿ ಆಗಲಿ ಅಥವಾ ಎಗ್ ರೈಸು ನಾವೇನು ಮಾಡ್ತೀವಿ ಅದು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಆ ನೀರಿನ ಅಂಶ ಹೋಗಲಿಲ್ಲ, ಹಸಿ ಹಸಿಯಾಗಿತ್ತು ಅಂತಂದರೆ ಅದು ಒಂಥರ ಸ್ಮೆಲ್ ಬರುತ್ತೆ. ಇವಾಗ ಮೊಟ್ಟೆನಲ್ಲಿ ಒಂಥರ ಸ್ಮೆಲ್ ಬರ್ತಾ ಇರ್ತೈತಲ್ಲ, ಆ ಥರ ಅಂದರೆ ಒಂಥರ ಹೊಲ್ಸು ಹೊಲ್ಸು ಸ್ಮೆಲ್ ಬರ್ತಾ ಇರ್ತೈತೆ. ಸೊ ಹಾಗಾಗಿ ನಾವು ಎಷ್ಟು ಚೆನ್ನಾಗಿ ಅದನ್ನು ಮೊಟ್ಟೆನ ಹುರಿತೀವಿ, ಅದ್ರ ಮೇಲೆ ಎಗ್ ರೈಸ್ ಆಗಲಿ ಎಗ್ ಬುರ್ಜಿ ಆಗಲಿ ಯಾವುದೇ ಒಂದು ಐಟಮ್ ಆಗಲಿ ಎಗ್ಗಿಂದು ಚೆನ್ನಾಗಿ ಬರುತ್ತೆ, ಅಷ್ಟು ಸ್ಮೆಲ್ ಇರಲ್ಲ. ಆ್ಯಕ್ಚುಲಿ ಮೊದಲು ಮೊಟ್ಟೆಗಳು ಅಷ್ಟು ಸ್ಮೆಲ್ ಬರ್ತಾ ಇರಲಿಲ್ಲ, ಬಟ್ ಇವಾಗ ಸ್ವಲ್ಪ ಮೊಟ್ಟೆಗಳು ಸ್ಮೆಲ್ಲೇ ಇರುತ್ತೆ. ನಿಮಗೂ ಸಹ ಎಲ್ರಿಗೂ ಅನುಭವ ಆಗಿದೆ ಅಂತ ಅಂದ್ಕೊತೀನಿ.
ಕೆಲವೊಂದು ಮೊಟ್ಟೆಗಳು ಹಾಗೆ, ಬಟ್ ಚೆನ್ನಾಗಿದ್ರೂ ಫ್ರೆಶ್ಶಾಗಿ ತೊಗೊಂಬಂದ್ರೂ ಅದೇ ಥರ ಇರುತ್ತೆ, ಅದೇನು ಗೊತ್ತಿಲ್ಲ. ಬಟ್ ಅದಕ್ಕೆ ನಾವು ಚೆನ್ನಾಗಿ ಹುರ್ಕೋಬೇಕು. ನೀರಿನ ಅಂಶ ಏನಿರುತ್ತೆ ಒಂದು ಸಲ ಹಿಂಗೆ ಟೆಸ್ಟ್ ಮಾಡಬೇಕು, ಅದು ಫುಲ್ ಹೋಗಿದ್ರೆ ಆವಾಗ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಈ ಥರ ಚೆನ್ನಾಗಿ ಅದು ಮೊಟ್ಟೆ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಕ್ರಷ್ ಮಾಡಿಕೊಂಡು ಇದನ್ನು ಅಂದರೆ ಹುರ್ಕೋಬೇಕು. ನೆಕ್ಸ್ಟ್ ಇವಾಗ ನಾನು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಒಂದು ಮಿಕ್ಸ್ ಕೊಡಿ. ನಾನು ಈರುಳ್ಳಿ ಬೇಯಬೇಕಾದ್ರೆ ಏನು ಉಪ್ಪು ಹಾಕ್ಕೊಂಡಿರಲಿಲ್ಲ, ಲಾಸ್ಟಿಗೆ ಮೊಟ್ಟೆ ಹಾಕಿದ್ಮೇಲೆ ಉಪ್ಪನ್ನು ಹಾಕ್ಕೊಳ್ಳಿ. ನೋಡಿ ಇವಾಗ ಸ್ವಲ್ಪ ಈ ಥರ ಎಲ್ಲ ಬೆಂದಿದೆ. ಆವಾಗ ಸ್ವಲ್ಪ ಸಾಂಬಾರು ಪುಡಿ, ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಮೆಣಸು ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಾಂಬಾರು ಪುಡಿ ನಿಮ್ಮ ಆಪ್ಷನಲ್ಲು, ಬಟ್ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಹಾಕಿ ಟ್ರೈ ಮಾಡಿ. ಕೆಲವ್ರು ಹಾಕಲ್ಲ, ಕೆಲವ್ರು ಹಾಕ್ತಾರೆ. ನಮ್ಮ ಕಡೆ ಹಳ್ಳಿ ಕಡೆ ಅಂದರೆ ನಮ್ಮ ಅಮ್ಮರೆಲ್ಲ ಮಾಡ್ತಾರಲ್ಲ, ಇದೇ ಥರನೇ ಮಾಡೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಈ ಥರ ಫ್ರೈ ಆಯಿತು. ನಾನು ಚೆನ್ನಾಗಿ ಫ್ರೈ ಮಾಡಿದ್ದೀನಿ, ನೀರಿನ ಅಂಶ ಎಲ್ಲ ಹೋಗೋವರೆಗೂ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ತೆಂಗಿನಕಾಯಿ ತುರಿ ಎಲ್ಲ ಅದಕ್ಕೆ ಹಿಡಿಬೇಕು. ಇದಕ್ಕೆ ತೆಂಗಿನಕಾಯಿ ತುರಿ ಹಾಕಿದ್ರೇ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅವಾಗೆಲ್ಲ ನಮ್ಮಮ್ಮರು ಹಿಂಗೆ ಮಾಡ್ತಿದ್ದು. ಏಕೆಂದರೆ ತೆಂಗಿನಕಾಯಿ ತುರಿ ಜಾಸ್ತಿ ಹಾಕಿದಷ್ಟು ಅದು ಪಲ್ಯ ಜಾಸ್ತಿ ಆಗುತ್ತೆ ಅಂತೇಳಿ ನಮ್ಮಮ್ಮ ತೆಂಗಿನಕಾಯಿ ತುರಿನೇ ಜಾಸ್ತಿ ಹಾಕ್ತಾಯಿತ್ತು. ಆವಾಗೆಲ್ಲ ಮೊಟ್ಟೆ ಅಂದರೆ ಅಷ್ಟು ತೊಗೊತಾ ಇರಲಿಲ್ಲ. ಇವಾಗ ತೊಗೊಳೋಷ್ಟು ನಾವು ಅವಾಗ ಮೊಟ್ಟೆಗಳೆಲ್ಲ ಸಿಗ್ತಾರೆ. ಸೊ ಹಾಗಾಗಿ ನಮ್ಮಮ್ಮ ಏನು ಮಾಡೋದು, ಈರುಳ್ಳಿ ಮತ್ತು ತೆಂಗಿನಕಾಯಿ ತುರಿ ಕ್ವಾಂಟಿಟಿನ ಜಾಸ್ತಿ ಮಾಡೋದ್ರಿಂದ ಪಲ್ಯನೂ ಜಾಸ್ತಿ ಆಗುತ್ತೆ ಅಂತ ಜಾಸ್ತಿ ತೆಂಗಿನಕಾಯಿ ತುರಿನ ಹಾಕೋರು. ಬಟ್ ಇದಕ್ಕೆ ತೆಂಗಿನಕಾಯಿ ತುರಿ ಜಾಸ್ತಿ ಹಾಕಿದಷ್ಟು ತುಂಬಾ ಚೆನ್ನಾಗಿ ಬರುತ್ತೆ. ತೆಂಗಿನಕಾಯಿ ತುರಿ ಹಾಕಿದ್ಮೇಲೆ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ್ರೆ ಬಿಸಿಯಾದಂತಹ ರುಚಿಯಾದಂತಹ ಎಗ್ ಬುರ್ಜಿ ನಾಟಿ ಸ್ಟೈಲಲ್ಲಿ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವೊಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದನ್ನು ನಾವು ಚಪಾತಿ ಜೊತೆನೋ ಅಥವಾ ರೊಟ್ಟಿ ಜೊತೆ, ಅಂದರೆ ರೊಟ್ಟಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಎಕ್ಸಲೆಂಟಾಗಿರುತ್ತೆ ಅಂತಲೇ ಹೇಳ್ಬೋದು. ಅಥವಾ ಇವಾಗ ಸಾಂಬಾರು, ರಾತ್ರಿ ಸಾಂಬಾರು ಏನಾದ್ರು ಮಿಕ್ಕಿರುತ್ತೆ ಅಥವಾ ರಸಮ್ ಏನಾರು ಮಾಡಿರ್ತೀವಿ, ಅದ್ರ ಜೊತೆನೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. Thank you.